ಪವಿ ಏನು ಓಟ್ ನೋಡ್ಕೊಂಡೆ ಕುತ್ಕೊಂಡ್ಬಿಟ್ಟವಳಲ್ಲ. ಹಾಂ, ಏನಾಯ್ತು ಈಗ? ಏ ಪವಿ, ಏನಾಯ್ತು ನಿನಗೆ? ಯಾಕೆ ಹಿಂಗೆ ಕೂತ್ಕೊಂಡಿದ್ಯಾ? ಹೇಯ್, ಹಾಂ, ಏನೂ ಇಲ್ಲ ಝಾನ್ಸಿ, ಇನ್ನೂ ಕ್ಲಾಸ್ ಶುರು ಮಾಡಿಲ್ಲ? ಕ್ಲಾಸ್ ಶುರುವಾಯಿತು, ಇನ್ನೊಬ್ಬ ನೆಕ್ಸ್ಟ್ ಸರ್ ತಗೊಳಕ್ ಬಂದಿದ್ದಾರೆ. ಎಕ್ಸಾಮ್ ಟೈಮು, ಬಾರೆ ಓದ್ಕೊಳ್ಳೋಣ. ಹಾಂ, ಯಾಕೆ ಹಿಂಗೆ ಕೂತಿದ್ಯಾ? ನೀನೇ ಹಿಂಗೆ ಡಲ್ಲಾದ್ರೆ ನಮ್ಮ ಕತೆ ಏನಾಗ್ಬೇಕೆ? ನೀನೇ ತಾನೇ ನಮಗೆಲ್ಲ ನೋಟ್ಸ್ ಕೊಡೋದು. ಬಾರೆ ಹೋಗೋಣ. ಇಲ್ಲ ಝಾನ್ಸಿ, ನಂಗೆ ಯಾಕೋ ಮನ್ಸಿಲ್ಲ, ನೀವು ಹೋಗ್ರಿ, ನಾನು ನೋಟ್ಸ್ ಮಾಡ್ಕೊಡ್ತೀನಿ, ಹೋಗು ನಿಮಗೆ. ನೀನು ಬರೋವರೆಗೂ ನಾನು ಎದ್ದು ಹೋಗಲ್ಲೇ ಪವಿ, ನೀನು ಬಂದರೆ ನಾನು ಹೋಗೋದು ಕ್ಲಾಸ್ಗೆ. ನೀನು ಯಾಕೆ ಹಿಂಗೆ ಕುತ್ಕೊಂಡಿದ್ಯಾ ಅಂತ ನನಗೆ ಗೊತ್ತು. ಮನೋಜ್ಗೋಸ್ಕರ ತಾನೇ ನೀನು ಕಾಯ್ತಾ ಇರೋದು? ಹಾಂ ಝಾನ್ಸಿ, ಮನೋಜ್ ನೋಡಿ 4-5 ದಿವಸ ಆಗೋಯ್ತೆ, ಯಾವಾಗಲೂ ಪವಿತ್ರ ಮೇಡಮ್ ಪವಿತ್ರ ಮೇಡಮ್ ಅಂತ ಕರೀತಾ ಇದ್ದ. ಇವಾಗ ನೋಡು ಝಾನ್ಸಿ, ಮನೋಜ ಕೆಲಸಕ್ಕೆ ಬರ್ತಾ ಇಲ್ಲ. ಕೆಲಸ ಏನಾದರೂ ಬಿಟ್ಟು ಹೊಟ್ಟೋದ್ನೋ ಏನೋ? ಬೇರೆ ಹೋಟ್ಲಲ್ಲಿ ಏನಾದರೂ ಕೆಲಸ ಮಾಡ್ತಾವನಾ? ಹೌದಾ, ಕೆಲಸ ಬಿಟ್ಟು ಹೋಗಿರ್ತಾನೆ ಅಂತೀಯಾ? ಹ್ಞೂ, ಮತ್ತೆ ಇಷ್ಟು ದಿನ ಆಗಿ ಮನೋಜ್ ಬಂದಿಲ್ಲ ಅಂತಂದರೆ ಕೆಲಸ ಬಿಟ್ಟು ಹೋಗಿರ್ತಾನೆ. ಅಯ್ಯೋ, ಅವನ ಹತ್ರ ಫೋನ್ ನಂಬರ್ ಆದರೂ ಇಸ್ಕೊಬೇಕಾಗಿತ್ತು ನಾನು. ಅವನ ಹತ್ರ ಫೋನ್ ಇತ್ತೇನೆ ಏನೋ ನಂಗೆ ಗೊತ್ತಿಲ್ಲ ಝಾನ್ಸಿ, ಯಾವತ್ತೂ ಅವ್ನ ಫೋನಲ್ಲಿ ಮಾತಾಡಿದ್ ನಾನು ನೋಡಿಲ್ಲ. ಏ ಹೋಗ್ಲಿ ಬಿಡೆ, ಅವ್ನು ಹೋಟ್ಲಲ್ಲಿ ಕೆಲಸ ಮಾಡಿ ನಿನ್ನೆ ಎಲ್ಲಿ ಸಾಕ್ತಾನೆ, ಅವನಿಗೆ ಜೀವನ ಮಾಡೋದು ಕಷ್ಟ ಬಿಡು, ಮರ್ತು ಬಿಡಿ ಅವನ್ನ. ಚೆನ್ನಾಗಿ ಓದಿ ಯಾವುದಾದ್ರೂ ಕೆಲ್ಸಕ್ಕೆ ಸೇರ್ಕೊಂಡು ಒಳ್ಳೆ ಶ್ರೀಮಂತ್ರನ ಮದುವೆ ಮಾಡ್ಕೊಳ್ಳೆ. ಅವನು ಹೋಗಿ ಹೋಗಿ ಇಷ್ಟಪಡ್ತಾ ಇದೆಯಲ್ಲ ನೀನು, ನಿನಗೆ ಬುದ್ಧಿ ಇಲ್ಲ. ಬಡವರು ಶ್ರೀಮಂತರು ಅಲ್ಲ ಅನ್ನೋದು ಮುಖ್ಯ ಅಲ್ಲ ಶಾಂತಿ, ಅವನು ಒಳ್ಳೆಯವನಲ್ಲ, ಅದೇ ಬೇಕಾಗಿರೋದು ನನಗೆ. ನಮ್ಮ ಅಪ್ಪನ ಹುಷಾರಿಲ್ದಿದ್ದಾಗ ನಮ್ಮ ಜೊತೆ ಯಾರೂ ಇರಲಿಲ್ಲ, ಅವನೇ ನನಗೂ ನಮ್ಮಮ್ಮಗೂ ಧೈರ್ಯ ಹೇಳಿದ್ದು. ಅವತ್ತು ಅವನೇನಾದರೂ ಇಲ್ಲ ಅಂತಂದಿದ್ರೆ ನಮ್ಮಪ್ಪ ಇವತ್ತು ನಮ್ಮ ಜೊತೆ ಇರ್ತಾನೆ ಇರಲಿಲ್ಲ ಶ್ರೀ ಝಾನ್ಸಿ. ಮತ್ತೆ ಇವಾಗ ಸಡನ್ನಾಗಿ ಕೆಲಸ ಬಿಟ್ಟು ಹೋಗಿದ್ದಾನಂದ್ರೆ ಹಾಂ ಏನೇ ಮಾಡ್ತೀಯಾ ಅದಕ್ಕ? ಏನು ಮಾಡ್ತೀಯಾ? ನನಗೇನು ಗೊತ್ತಾಗ್ತಾ ಇಲ್ಲ ಝಾನ್ಸಿ, ಎಲ್ಲೋದ್ನೋ ಏನೋ ಮನೋಜು, ಒಂದು ಗೊತ್ತಾಗ್ತಾ ಇಲ್ಲ ನನಗೆ. ಪವಿತ್ರ ಮೇಡಮ್, ಅಗಳೇ ಮನೋಜ್ ಬಂದ. ಅಯ್ಯೋ ಪವಿತ್ರ ಮೇಡಮ್, ಏನಾಯ್ತು? ಯಾಕೆ ಅಳ್ತಾ ಇದ್ದೀರಾ? ಯಾಕೆ ಮೇಡಮ್ ಅಳ್ತಾ ಇದ್ದೀರಾ? ನಿಮ್ಮ ಅಪ್ಪ ಅವ್ರು ಹುಷಾರಾಗಿದ್ದಾರೆ ತಾನೆ? ಹಾಂ, ಮತ್ತೆ ಹುಷಾರಿಲ್ದ ಆಯ್ತಾ? ನೀವೇನು ಹೇಳ್ದಿರ ಹಿಂಗೆ ಅಳ್ತಾ ಇದ್ರೆ ನಂಗೆ ಏನು ಗೊತ್ತಾಗುತ್ತೆ? ಹಾಂ ಪವಿತ್ರ ಮೇಡಮ್, ಯಾಕೆ ಏನಾಯ್ತು? ಹಾಂ, ಯಾಕೆ ಅಳ್ತಾ ಇದ್ದೀರಾ ನೀವು? ಅಯ್ಯೋ ಹೇಳ್ಬಿಟ್ಟಾದ್ರೂ ಅಳಿ, ನಂಗೆ ಅರ್ಥ ಗೊತ್ತಾಗುತ್ತೆ. ಝಾನ್ಸಿ ಅವರೇ, ಯಾಕೆ ಪವಿತ್ರ ಮೇಡಮ್ ಅಳ್ತಾ ಇರೋದು? ಯಾಕೋ ಮನೋಜ್ ನೀನು 4-5 ದಿವಸದಿಂದ ಅವಳು ಕಾಣಿಸ್ತಾನೆ ಇರ್ಲಿಲ್ಲ, ಅದಕ್ಕೆ ಅವಳು ತುಂಬ ಬೇಜಾರಲ್ಲಿದ್ಲು. ಇಲ್ಲ, ಏನೋ ಒಂದು ಸ್ವಲ್ಪ ಕೆಲಸ ಇತ್ತು, ಊರಿಗೆ ಹೋಗಿದ್ದೆ ನಾನು. ಅವಳು ನಿನ್ನ ಹುಡ್ಕೊಂಡು ಎಷ್ಟು ಸರಿ ಹೋಗಿದ್ಲು ಗೊತ್ತಾ ಹೋಟ್ಲ ಹತ್ರ? ಹಾಂ, ನಿನ್ನನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳು ಮನೋಜ್, ಪಾಪ ಅವಳು. ಅವಳು ಯಾವತ್ತೂ ಈ ಥರ ಬಿಹೇವೇ ಮಾಡಿಲ್ಲ, ಅದು ಯಾಕೋ ಏನೋ ಗೊತ್ತಿಲ್ಲ, ನಿನ್ನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾಳೆ. ಓ ಮೈ ಗಾಡ್, ಇಷ್ಟು ಬೇಗ? Thank you so much God. Pavitra madam ಅಳ್ತಾರ? ಇವಾಗ ಬಂದಿದ್ದೀನಲ್ಲ ನಾನು. ಹಾಂ, ಇವಾಗ ಬಂದಿದ್ದೀನಲ್ಲ ನಾನು, ಅಳ್ಬಾರ್ದು, ಸುಮ್ಮನೆ ರೀ. ಸರಿನೇ ಪವಿ, ನೀನು ಮಾತಾಡ್ಕೊಂಡು ಬಾ, ನಾನು ಕ್ಲಾಸಲ್ಲಿ ಇರ್ತೀನಿ. ಪವಿತ್ರ ಮೇಡಮ್, ಇಲ್ಲಡಿ ನಾನು ನೋಡಿ, ಸಾರಿ ಆಯಿತಾ, ನಂದೇ ತಪ್ಪಾಯಿತು, ನಿಮ್ಗೆ ಹೇಳ್ದೆ ಹೋಗಿದ್ದು, ಸಾರಿ. ಹಾಂ, ಇಲ್ಲಿ ನೋಡಿ, ಇವಾಗ ಯಾಕೆ ಅಳ್ತಾ ಇರೋದು? ಹಾಂ, ನನ್ನ ಮುದ್ದು ಚಿನ್ನಿ, ಯಾಕೆ ಅಳ್ತಾ ಇರೋದು ಇವಾಗ ನೀನು? ಹಾಂ, ಅಳ್ಬಾರ್ದು.
ಯಾಕೆ ಮನೋಜ್, ನೀವು ನಂಗೆ ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತಾನೆ? ಇಲ್ಲ ನಿಮ್ಮ ಫೋನ್ ನಂಬರ್ ಆದರೂ ನನಗೆ ಕೊಡಬೇಕಾಗಿತ್ತು ತಾನೇ? ನಂಗೆ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಹೊರಟ್ಬಿಟ್ಟೆ. ಸೊ ಸಾರಿ ಆಯಿತಾ? ಆಳ್ಬಾರ್ದು, ನನ್ನ ಪವಿತ್ರ ಯಾವಾಗಲೂ ನಗ್ನಗ್ತಾ ಇರ್ಬೇಕಲ್ಲ. ಹಾಂ, ಇವಾಗ ನಾನು ಇಲ್ಲದೆ ಇದ್ರೆ ಏನಂತೆ? ಯಾಕೆ ಅಳ್ತಿರೋದು ನೀನು? ಹಾಂ ಮನೋಜ್, ನೀವಂದ್ರೆ ನಂಗೆ ತುಂಬ ಇಷ್ಟ. ನನ್ನನ್ನು ಬಿಟ್ಬಿಟ್ಟು ನೀವೆಲ್ಲ ಹೋಗ್ಬೇಡಿ ಮನೋಜ್, ಪ್ಲೀಸ್ ಮನೋಜ್, ನೀವಂದ್ರೆ ನಂಗೆ ತುಂಬ ಇಷ್ಟ. ನಾನು ನಿಮ್ಮ ಜೊತೆನೇ ಇರಬೇಕು. ನನ್ನ ಜೊತೆನೇ ಇರಬೇಕಾ? ನನ್ನ ಜೊತೆನೇ ಇರ್ಬೇಕಂದ್ರೆ ನೀವು ನನ್ನನ್ನು ಮದುವೆ ಆಗಬೇಕು. ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಾಂ, ಕಷ್ಟ ಆಗುತ್ತಲ್ಲ? ಪರವಾಗಿಲ್ಲ ಮನೋಜ್, ಕಷ್ಟ ಆದರೂ ಪರವಾಗಿಲ್ಲ. ನಾನು ಕೆಲಸ ಮಾಡ್ತೀನಿ, ನೀನು ಕೆಲಸ ಮಾಡು. ಇರೋದ್ರಲ್ಲಿ ನಾವು ಖುಷಿಯಾಗಿರೋಣ. ನಾನು ತುಂಬ ಬಡವ ಮೇಡಮ್, ಪವಿತ್ರ ಮೇಡಮ್. ನಿಮ್ಗಾದ್ರೂ ಮನೆ ಇದೆ, ನನಗೆ ಮನೇನೂ ಇಲ್ಲ ಗೊತ್ತಾ? ಹಾಂ, ಹೋಟ್ಲಲ್ಲೇ ಮಲ್ಕೊಳ್ಳೋದು ನಾನು. ಪರವಾಗಿಲ್ಲ ಮನೋಜ್, ನೀನು ಎಲ್ಲಿರ್ತೀಯೋ ನಾನು ಅಲ್ಲಿರ್ತೀನಿ. ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ನಿಮ್ಮ ಅಪ್ಪ ಅಮ್ಮ ನನ್ನಂಥ ಬಡವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡ್ತಾರಾ? ನಮ್ಮ ಅಪ್ಪ ಅಮ್ಮ ಹತ್ರ ನಾನು ಮಾತಾಡ್ತೀನಿ ಮನೋಜ್, ನಾನು ಮಾತಾಡ್ತೀನಿ. ನಾನು ಮದುವೆ ಅಂತ ಆದರೆ ನಿನ್ನೇ ಮದುವೆ ಆಗೋದು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು ತುಂಬ ಬಡವ, ನನಗಿರೋದಕ್ಕೆ ಮನೆ ಸಹ ಇಲ್ಲ. ನೋಡಿ ಪವಿತ್ರ ಮೇಡಮ್, ಆಲೋಚನೆ ಮಾಡಿ. ನಾನು ಅಷ್ಟೇ ಪದೇ ಪದೇ ಹೇಳ್ತಾ ಇದ್ದೀನಿ, ಮದುವೆ ಅನ್ನೋದಾದರೆ ನಿಮ್ಮ ಜೊತೆನೆ, ಇಲ್ಲ ಅಂತಂದರೆ ಎಲ್ಲಾದರೂ ದೂರ ಹೋಗಿ ಸತ್ತೋಗ್ತೀನಿ ನಾನು. ಚೀ, ಸಾಯೋ ಮಾತೆಲ್ಲ ಯಾಕೆ ಮಾತಾಡ್ತಾ ಇದ್ದೀರಾ? ಹಾಂ, ಯಾಕೆ ಮಾತಾಡ್ತಾ ಇದ್ದೀರಾ ಸಾಯೋ ಮಾತೆಲ್ಲನೂ? ಹಾಗೆಲ್ಲ ಮಾತಾಡಬೇಡಿ ಪವಿತ್ರ ಮೇಡಮ್. ನೀವು ನನ್ನನ್ನು ಪವಿತ್ರ ಮೇಡಮ್ ಪವಿತ್ರ ಮೇಡಮ್ ಅಂತ ಕರಿಬೇಡಿ, ಪವಿ ಅಂತ ಕರೀರಿ ಸಾಕು. ಓ ಹಾಗೆ, ಹೌದಾ? ನಾನಂದರೆ ತುಂಬ ಇಷ್ಟನಾ ನಿಮಗೆ? ಹಾಗಾದರೆ ಒಂದ್ಸರಿ I love you ಹೇಳಿ ನಗ್ನಗ್ತಾ. ಹೋಗಿ ಮನೋಜ್, ನೀವು ನನ್ನನ್ನು ತುಂಬ ಕಾಡಿಸ್ತೀರಾ. ಅಯ್ಯಯ್ಯೋ, ನಮ್ಮ ಬೇಬಿ ನೋಡಪ್ಪ ಎಷ್ಟು ಚೆನ್ನಾಗಿ ಅಳ್ತಾ ಇದೆ. ಹಾಂ, ಚೈಲ್ಡ್ ಬೇಬಿ ಇದು ಹೆಂಗೆ ಅಳ್ತಾ ಇದೆ ನೋಡಿ. ಎಲ್ಲರೂ ನೋಡ್ರಿ, ಇಷ್ಟದ ಹುಡುಗಿಯಾಗಿ ಹೆಂಗೆ ಅಳ್ತಾ ಇದ್ದಾಳೆ. ಹೇಳು ಮತ್ತೆ ಇವಾಗ ನನಗೆ I love you ಅಂತ ಹೇಳು ನಗ್ನಗ್ತಾ. ಪವಿತ್ರ ಹೇಳು. ನಾನು ಹೇಳಿದ್ನಲ್ಲ ಆವಾಗಲೇ ನೀವಂದ್ರೆ ನಂಗೆ ತುಂಬ ಇಷ್ಟ ಅಂತ. ಕನ್ನಡದಲ್ಲಿ ಹೇಳ್ದೆ, ಇಂಗ್ಲೀಷಲ್ಲಿ ಹೇಳು. ನಾನು ಇಂಗ್ಲೀಷ್ನ ವಿರೋಧ ಮಾಡ್ತೀನಿ, ನಂಗೆ ಇಂಗ್ಲೀಷ್ ಅಂದರೆ ಇಷ್ಟ ಇಲ್ಲ, ನಾನು ಕನ್ನಡದವಳು. ಅಯ್ಯೋ ಭಗವಂತ, ಇದ್ರಲ್ಲೂ ಕನ್ನಡ ಇಂಗ್ಲೀಷ್ ಅನ್ನೋ ಭೇದ ಭಾವ ಇದೆಯಾ? ಹಾಂ, ನೀವು ಹೇಳಿದ್ರೇನ ಇವಾಗ ನನಗೆ I love you ಅಂತ? ಇಲ್ಲ, ನಾನು ಹೇಳಲ್ಲ, ನಂಗೆ ನಾಚಿಕೆ ಆಗುತ್ತೆ. ಏಕೋ ಕಾಣೆ ನನಗೆ ನಾಚಿಕೆ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ. ನಾನು ಹೇಳ್ಬೇಕಾದ್ರೆ ಅದನ್ನ ನೀವು ಹೇಳ್ತಾ ಇದ್ದೀರಾ? ಮನೋಜ್, ನಿಮ್ಮ ತಾಯಿನ ನಮ್ಮ ಮನೆಗೆ ಯಾವಾಗ ಕರ್ಕೊಂಬರ್ತೀರಾ? ಯಾವ ವಿಷಯಕ್ಕೆ? ನಾನು ಮದುವೆ ಮಾಡ್ಕೊಂತೀನಿ ಅಂತ ಕೇಳಕ್ಕೆ ಯಾವಾಗ ಕರ್ಕೊಂಬರ್ತೀರಾ? ನಾಳೆನೇ ಕರ್ಕೊಂಬರ್ಲಾ ನಮ್ಮ ತಾಯಿನ ನಿಮ್ಮ ಮನೆಗೆ? ಹ್ಞೂ ಸರಿ ಆಯಿತು, ಕರ್ಕೊಂಬನ್ನಿ. ನಿಮ್ಮ ಅಪ್ಪ ಅಮ್ಮ ನೀವು ತುಂಬ ಬಡವರು, ನಿಮ್ಗೆ ಕೊಡಲ್ಲ ಅಂತ ಹೇಳಿದ್ರೆ ಏನು ಮಾಡೋದು? ಇಲ್ಲ, ನಾನು ಒಪ್ಪಿಸ್ತೀನಿ ನಮ್ಮ ಅಪ್ಪ ಅಮ್ಮನ, ನಾನು ಒಪ್ಪಿಸ್ತೀನಿ. ಮದುವೆ ಅನ್ನೋದಾದ್ರೆ ನಿಮ್ಮ ಜೊತೆನೇ, ಇಲ್ಲ ಅಂತಂದ್ರೆ ನಾನು ಹಾಗೆ ಇದ್ಬಿಡ್ತೀನಿ. ಸರಿ ಆಯಿತು, ನಾಳೆ 11 ಗಂಟೆಗೆ ಕರೆಕ್ಟಾಗಿ ನಮ್ಮಮ್ಮನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ, ಆಯಿತಾ? ನಿಮ್ಮಮ್ಮ ಒಬ್ಬರೇನಾ ಇರೋದು ನಿಮ್ಮ ಮನೆಯಲ್ಲಿ? ನಾನು, ನಮ್ಮಮ್ಮ, ನಮ್ಮ ತಾತ, ಇಷ್ಟು ಜನ ಇದ್ದೀವಿ. ಓ ಹೌದಾ? <laughs> ನಾಳೆ 11 ಗಂಟೆಗೆ ಬರ್ತೀರಾ ನೀವು? ಹೌದು, 11 ಗಂಟೆಗೆ ಬರ್ತೀವಿ. ಹಾಂ, 11 ಗಂಟೆಗೆ ಬರ್ತೀವಿ ಅಂತ ಹೇಳಿದ ತಕ್ಷಣ ದೂರ ಹೋಗಿ ನಿಂತ್ಕೊಂಡಿದ್ಯಲ್ಲ. ಏಯ್, ನೀನ್ ಬಾರಿ ಕಿಲಾಡಿ ನೀನು. ನೀವು ನಾಳೆ 11 ಗಂಟೆಗೆ ಬರ್ತೀರಲ್ಲ, ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ ಮನೋಜ್. ನಾನು ಖಂಡಿತ ಬರ್ತೀನಿ, ಮಿಸ್ ಮಾಡೋದೇ ಇಲ್ಲ. ನೀನೇ ಇಷ್ಟೊಂದು ಹೇಳುವಾಗ ನಾನು ನಿನ್ನನ್ನು ಬಿಟ್ಕೊಡ್ತೀನಾ? ಖಂಡಿತ ಬಿಟ್ಕೊಡಲ್ಲ. ನಾನು ನಾಳೆ 11 ಗಂಟೆಗೆ ನಿಮ್ಮ ಮನೇಲಿ ಇರ್ತೀನಿ, ಆಯ್ತಾ? ನಾನು, ನಮ್ಮ ತಾತ, ನಮ್ಮಮ್ಮ, ಹಾಂ, ಮೂರು ಜನ ಬರ್ತೀವಿ. ನಿಮ್ಮ ಅಪ್ಪ ಅಮ್ಮಗೆ ಹೇಳ್ತೀಯ ಪವಿತ್ರ? ಖಂಡಿತ ಮನೋಜ್, ನಮ್ಮ ಅಪ್ಪ ಅಮ್ಮಗೆ ಹೇಳ್ತೀನಿ. ನಿಂಗೋಸ್ಕರ ನಾನು ನಾಳೆ ಕಾಯ್ತಾ ಇರ್ತೀನಿ. ಈಗ ಮನೆಗೆ ಹೋಗ್ತೀನಿ ಮನೋಜ್. ಏ, ಎಕ್ಸಾಮ್ ಟೈಮ್ ಅಲ್ಲ, ಕ್ಲಾಸ್ಗೆ ಹೋಗುವ. ಇಲ್ಲ, ನನಗೆ ಝಾನ್ಸಿ ಹೇಳ್ತಾಳೆ, ನಾನು ನೋಟ್ಸ್ ಮಾಡ್ಕೊತೀನಿ. ಟ್ಯಾಲೆಂಟೆಡ್ ಹುಡುಗಿ ನೀನು, ಹೇಳಿದ್ರೆ ಸಾಕು ಹಾಗೆ ನೋಟ್ಸ್ ಮಾಡ್ಬಿಡ್ತೀಯಲ್ಲ ನೀನು. ಹಾಂ, ಅಲ್ಲ, ಇಷ್ಟೊಂದು ಓದ್ತಾ ಇದೆಯಾ, ಮತ್ತೆ ಇಷ್ಟು ಟ್ಯಾಲೆಂಟ್ ಇದೆಯಾ, ಚೆನ್ನಾಗಿ ಓದಿ ಒಂದು ಕೆಲ್ಸಕ್ಕೆ ಸೇರ್ಕೊಂಡು ಒಳ್ಳೆ ಶ್ರೀಮಂತರ ಹುಡುಗನ ಮದುವೆ ಆಗ್ಬಾರ್ದಾ ನೀನು? ಹಾಂ, ನನಗೆ ಶ್ರೀಮಂತಿಗೆ ಬೇಡ ಮನೋಜ್, ಒಳ್ಳೆ ಮನ್ಸಿರೋ ವ್ಯಕ್ತಿ ಬೇಕು. ಗ್ರೇಟ್ ಅಮ್ಮ, ನಮ್ಮ ಹುಡುಗಿ ತುಂಬ ಗ್ರೇಟ್. ಓಕೆ ಮನೋಜ್, ನಾಳೆ ನಿಂಗೋಸ್ಕರ ಕಾಯ್ತಾ ಇರ್ತೀನಿ. ಇವಾಗ ನಾನು ಮನೆಗೆ ಹೋಗ್ತೀನಿ. Okay, bye, see you. See you Manoj. Manoj, ನಾಳೆ ಮಿಸ್ ಮಾಡಲ್ಲ ತಾನೆ? ಖಂಡಿತ ಮಿಸ್ ಮಾಡಲ್ಲ. 11 ಗಂಟೆಗೆಲ್ಲ ನಿಮ್ಮ ಮನೇಲಿ ಇರ್ತೀವಿ ನಾವು. Thank you so much Manoj. ಹಬ್ಬ, ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೂ ನನ್ನ ಹುಡುಗಿ ನನಗೆ ಸಿಕ್ಕಿದ್ಲು. ಇನ್ನೂ ಏನೇನು ಅನಾಹುತ ಆಗುತ್ತೋ ಅಂತ ತುಂಬ ಭಯ ಪಟ್ಬಿಟ್ಟಿದ್ದೆ. ಹೇಗೋ ಸಿಕ್ಕಿದ್ಲಲ್ಲ. <laughs> ನಂಗಂತೂ ಸಾಕಾಗ್ಬಿಟ್ಟಿತ್ತು ಈ ಹೋಟ್ಲಲ್ಲಿ ಕೆಲಸ ಮಾಡೋದು.
ಲೇ ರಮ್ಯಾ, ರಮ್ಯಾ, ಇವಳು ಅದೇನು ಕೆಲಸ ಮಾಡ್ತಾ ಇರ್ತಾಳೋ ಏನು ಕತೆನೋ. ಲೇ ರಮ್ಯಾ, ರಮ್ಯಾ, ಇದೇನಿದು ಹಾಲು ಹಿಂಗೆ ಸೋರ್ತೈತೆ? ನೆಲ್ದಾಗ ನೋಡಿದ್ರೆ ಅಷ್ಟು ಬಿದ್ದೈತೆ. ಹಾಂ, ಬಾಣಂತಿಲ್ಕಲ್ಲ, ಮಗು ಕಾಲು ಕುಡಿಸ್ಬೇಕಾದ್ರೆ ಹಿಂಗೆಲ್ಲ ಆಗ್ತದೆ. ಇದೇನಿದು? ಇವಳೇನು ಬಾಣಂತಿನ? ಹಾಂ, ನಮ್ಗೆಲ್ಲ ನಮ್ಮ ಮಕ್ಕಳು ಕರು ಅಷ್ಟೊತ್ತು ಹಾಲು ಕುಡ್ಸೋದು ಲೇಟ್ ಆಯ್ತಂದ್ರೆ ಹಿಂಗೆ ಬರ್ತಾಯಿತ್ತು ಹಾಲು. ಇದೇನಿದು? ಏನೋ ವಿಚಿತ್ರ. ಏ ರಮ್ಯಾ, ರಮ್ಯಾ, ಹೇ ಮತ್ತಿದ್ರೆ ರಮಿತ ತಾಳೆ, ಎಷ್ಟೊಂದು ಹಾಲು ಸೋರ್ಬಿಟ್ಟದೆ. ಹಾಂ, ನೋಡಿ ಎಷ್ಟು ಹಾಲು ಸೋರ್ತೈತೆ. ಹಾಂ ಅಮ್ಮ, ನನ್ನನ್ನು ಯಾಕಮ್ಮ ಹೋಯ್ತಾ ಇದೆಯಾ? ನಾನೇ ಮಾಡಿದ್ನೆ. ಏನಿದು ಏನಿದು ಹಾಲೇನು ಹಿಂಗೆ ಸೋರ್ತೈತೆ? ಹಾಂ, ಒಳ್ಳೆ ಬಾಣಂತಿಗ್ಲದ ಸೋರಂಗೆ ಮಕ್ಕಳಿಗೆ ಕುಡ್ಸೋದು ಅಷ್ಟು ಲೇಟ್ ಆಗಿದ್ದಿದ್ರೆ ನಮ್ಗೆಲ್ಲ ಹಿಂಗೆ ಹಾಲು ಉಕ್ಕೋತು. ಏನೇ ಇದು? ಹಾ ಅಮ್ಮ, ಅದು ಅದು ಒಂದ್ಕಿತ ಆಲೋಚನೆ ಮಾಡಿದ್ದೆ ನಾನು. ಏನು ಇವಳು 10-11 ತಿಂಗಳಾಯ್ತು ಮನ್ ಕಡೆನೇ ಬರಿಲ್ಲ, ಮುಂಚೆ ಎಲ್ಲ 2 ತಿಂಗ್ಳಿಗೆ ಒಂದ್ಸತಿ 3 ತಿಂಗ್ಳಿಗೆ ಒಂದ್ಸತಿ ಓಡ್ ಬರೋಳು, ಏನಾಗಿರ್ಬೋದು ಅಂತ ಆಲೋಚನೆ ಮಾಡಿದ್ದೆ. ಆಮೇಲೆ ಇನ್ನೊಂದ್ಸರಿ ಇಲ್ಲ ಇಲ್ಲ ನನ್ನ ಮಗಳು ಅಂತವಳಲ್ಲ, ಒಳ್ಳೆವಳು ನನ್ನ ಮಗಳು ಅಂತ ನಾನು ಅನ್ಕೊಂಡು ನನಗೆ ನಾನೇ ಸಮಾಧಾನ ಮಾಡ್ಕೊಂಡಿದ್ರೆ ಏನೇ ಇದು? ಏನಿದು? ಏಯ್, ಮಾತಾಡ್ಬೇಕು ಇಲ್ಲಾಂದ್ರೆ ಬೀಳ್ತಾವೆ ಏಟ್ಗಳು ನಿಂಕ. ಕಣ್ಣೀರ್ ಸುಸ್ಬಿಟ್ರೆ ಸುಮ್ಮನೆ ಆಗೋಗ್ಬಿಡ್ತೀನಿ ಅನ್ಕೊಂಡಿದ್ಯಾ? ಮಾತಾಡ್ಬೇಕೆ, ಮಾತಾಡ್ಬೇಕು.
ಅಮ್ಮ, ಅದು ಅದು ಅಮ್ಮ.
ಏನೇ ಅದು ಅದು ಏನ?
ಮುಂದುವರಿಯುವುದು.